Sir, ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಒಂದು ಫಿಕ್ಷನಲ್ ಸ್ಟೋರಿ. ಬಟ್ ನೀವು ಈಗಲೂ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನೀಲವಂತಿ ಅಂತ ಗ್ರಂಥ ಇದೆ. It has been banned by the government of India sir. ಸಾಧ್ಯ ಹೇಗಾಗತ್ತೆ ಅಂದರೆ, ಅಲ್ಲಿರೋ ಸ್ಟೋರಿ ಬೇರೆ, ನಾವು ಇದೇನು ಆ ಸ್ಟೋರಿ ಏನಿದೆ, ಸೊ neelavanti granth ಒಂದು ಕಾನ್ಸೆಪ್ಟು, ಅದನ್ನ ಹಿಡ್ಕೊಂಡು ನಾನು ಎಂಟೈರ್ಲಿ ರೀಕ್ರಿಯೇಟ್ ಮಾಡಿರೋದು ಕಾನ್ಸೆಪ್ಟು. ಸೊ ಬೇಸ್ ಲೈನ್ ಮಾತ್ರ neelavanti granth ಅಷ್ಟೇ. ಬಟ್ ನಾವೇನು ಸ್ಟೋರಿ ಪ್ಲ್ಯಾನ್ ಮಾಡ್ಕೊಂಡು it will be entirely fantasy. ಇದು ಯಾಕಂದ್ರೆ ಇದಕ್ಕೆ ಯಾರು ರೈಟರ್ ಇಲ್ಲ, ಏನಿಲ್ಲ, ಇದೊಂದು ಮಹಾಭಾರತ ಬುಕ್ ಇದ್ದಂಗೆ ಸರ್. ಸಿನಿಮ್ಯಾಟಿಕ್ ಆಗಿ ಅಂದ್ರೆ ಇದ್ರಲ್ಲಿ ಬಂದ್ಬಿಟ್ಟು ನಾವು ಮೇನ್ ಫೋಕಸ್ ಮಾಡಿರೋದು ಬಂದ್ಬಿಟ್ಟು ಒಂದು ಹಾರರ್ ಎಲಿಮೆಂಟ್ಸು. ಸೊ ಈ ಹಾರರ್ ಎಲಿಮೆಂಟ್ಸು ಈ ಇಡೀ ಕರ್ನಾಟಕ ಅಲ್ಲ, ಇಂಡಿಯಾದಲ್ಲಿ ಎಲ್ಲೂ ಬಂದಿರ್ಬೋದು ಅಂದ್ಬಿಟ್ಟು ನಾವು ಏನೋ ಒಂದು ರೆಫರೆನ್ಸ್ ಈಗ ಈವಿಲ್ ಡೆಡ್ ಆ ಥರ ಏನು ನೋಡ್ತೀವಿ, ಸೊ ಅದೇ ಒಂದು ಪ್ಯಾಟ್ರನಲ್ಲಿ ಇಲ್ಲಿ ರೊಟೀನ್ ಕಮರ್ಷಿಯಲ್ ಕಾಮಿಡಿ ಥರ ಅಲ್ಲದೆ, ಸೊ ಒಂದು ಡಿಫ್ರೆಂಟ್ ಯೂನಿಕ್ ಮೇಕಪ್ಪೇ ಆಗಲಿ, ಎಸ್ ಎಫ್ ಎಕ್ಸ್ ಮೇಕಪ್ಪು, ಪ್ರತಿಯೊಂದು ಕಾಸ್ಟ್ಯೂಮ್ಸೇ ಇರಲಿ, ಎಲ್ಲನೂ ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿರೋದು. ಇದು actually part two sequel plan ಮಾಡ್ಕೊತಾ ಇದೀವಿ. ಪಾರ್ಟ್ ಒನ್ನಲ್ಲಿ ಏನು ಪ್ಲ್ಯಾನ್ ಮಾಡ್ಕೊತಾ ಇದೀವಿ, ಬರೀ ಗ್ರಂಥದ ಬಗ್ಗೆ ಹೇಳೋಕೆ ನೋಡ್ತಾ ಇದೀವಿ. ಪಾರ್ಟ್ ಟೂಲಿ ಮತ್ತೆ ರೀಕ್ರಿಯೇಟ್ ಮಾಡ್ಕೊತೀವಿ ಸ್ಟೋರಿನ. ಸೊ ನೀರೆಲ್ಲ ಬುಕ್ ಯಾರು, ಆ ಬುಕ್ಕಿಗೆ ಆಥರ್ ಯಾರು, ಹೆಂಗೆ ಬಂತು, ಸೊ ಈ ಥರ ಒಂದು ಕ್ಯಾರೆಕ್ಟರ್ಸ್ ಬಿಲ್ಡ್ ಆಗುತ್ತೆ ನೆಕ್ಸ್ಟ್ ಕ್ಯಾರೆಕ್ಟ್ರಲ್ಲಿ. ಪಾರ್ಟ್ ಟು ಬರುತ್ತೆ ಸರ್. ಪಾರ್ಟ್ ಒನ್ನಲ್ಲಿ ಬುಕ್ ಅಂದರೆ ಏನು, ಸೊ ಈಗ ಒಂದು ಟೀಮ್ ಇರುತ್ತೆ, ಆ ಟೀಮೆಲ್ಲ ಬುಕ್ಕೋಸ್ಕರ ಹೋಗ್ತಾರೆ. ಸೊ ಅದಕ್ಕೊಬ್ಬರು ಸಾವಿರ ವರ್ಷಗಳಿಂದ ಋಷಿ ಮುನಿಗಳು, ಆಮೇಲೆ ರಾಕ್ಷಸರು, ಇವರೆಲ್ಲ ಕಾಯ್ತಾ ಇರ್ತಾರೆ. ಸೊ ಈ ಒಂದು ಇದಕ್ಕೋಸ್ಕರ ಅವರು ಒಬ್ಬರು ಒಂದು ಕ್ಯಾರೆಕ್ಟರ್ ಇರುತ್ತೆ ಅಷ್ಟೇ ಅಂದ್ಬಿಟ್ಟು, ಸೊ ಅವ್ರನ್ನೆಲ್ಲ ಇವ್ರನ್ನೆಲ್ಲ ಟೀಮ್ ಸೆಟ್ ಮಾಡಿಬಿಟ್ಟು ಅಲ್ಲಿಗೆ ಬಿಡ್ತಾರೆ. ಅಲ್ಲಿ ಬಿಟ್ಟಾದ್ಮೇಲೆ ಏನಾಗುತ್ತೆ ಅನ್ನೋದೇ ಕತೆ ಸರ್. ಶೂಟಿಂಗ್ ನಾವು ಪ್ರೀವಿಯಸ್ಲಿ ನಾವು ಒಂದು ವೆಸ್ಟರ್ನ್ ಘಾಟ್ಸ್ಗೆಲ್ಲ ವಿಸಿಟ್ ಮಾಡಿದ್ವಿ. ಸೊ ಕೆಲವೊಂದು ಅಲ್ಲಿ, ಕೆಲವೊಂದು ಇಲ್ಲಿ, ಆ್ಯಸ್ ಪರ್ the possibility ನಾವು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇದೀವಿ ಸರ್. ಸರ್, ಇದರಲ್ಲಿ ಆಲ್ಮೋಸ್ಟ್ ಸಿ ಜಿ ವರ್ಕು ಈಗ ಎಸ್ಟಿಮೇಟೆಡ್ ಬಂದ್ಬಿಟ್ಟು ಒಂದು twenty five minutes thirty minutes ಬರುತ್ತೆ ಸರ್. ಸರ್, ಸಿನಿಮಾ ನಾವು ಆದಷ್ಟು ಬೇಗ ಪುಷ್ ಮಾಡ್ಬೇಕಂತ ಕುಂತಿದ್ದೀವಿ. ನಮಗೂ ಕಮಿಟ್ಮೆಂಟ್ಸ್ ಇದೆ. ಸೊ ಆದಷ್ಟು ಬೇಗ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು, ಪ್ರೊಡ್ಯೂಸರ್ ಸರ್ ತುಂಬ ಸಪೋರ್ಟಿವ್ ಆಗಿದ್ದಾರೆ ನಮಗೆ. ಸೊ ಅವರು ಒಂದು ಪ್ಯಾಷನೇಟ್ ಆಗಿದ್ದಾರೆ. ಸೊ ಆಗತ್ತೆ ಸರ್, ಒಂದು ಸಿಕ್ಸ್ ಮಂತ್ಸ್ ಡ್ಯೂರೇಷನಲ್ಲಿ ಆಗುತ್ತೆ ಸರ್. ಇದಕ್ಕೆ ಮ್ಯೂಸಿಕ್ಕೇ ದೊಡ್ಡ ಸೋಲ್ ಸರ್. ಸೊ ಅದಕ್ಕೆ ನಾವು ಟೈಮ್ ತೊಗೊತಾ ಇದ್ವಿ, ಒಂದು ಒಳ್ಳೆ ಟೆಕ್ನಿಷಿಯನ್ ಹಾಕಬೇಕು ಅಂದ್ಬಿಟ್ಟು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.